Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಮಾರ್ನಿಂಗ್ 5 ಗಂಟೆಗೆ ಎದ್ದು ನೋಡಿ ಹೇಗೆ ರೆಡಿಯಾಗಿಬಿಟ್ಟಿದ್ದೀನಿ ಅಂತ. ಸೊ ಈ ಗೌನು ಬಂದು ನಾನು ಮೀಶೋದಲ್ಲಿ ತೊಗೊಂಡಿದ್ದು, ರೆಡ್ ಆ್ಯಂಡ್ ಬ್ಲೂ ಕಲರು, ಸಿಂಪಲಾಗಿರೋ ಗೌನು ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಸೂಟ್ ಆಯಿತು ಅಂತ ಅನಿಸ್ತು. ಸೊ ಇವತ್ತು 7ನೇ ದಿನದ ನವರಾತ್ರಿ ಹಬ್ಬನೂ ಕೂಡ ಮನೇಲಿ ಮಾಡಿದ್ದೀವಿ. ಸಿಂಪಲಾಗಿ ಪೂಜೆ ಮಾಡಿದೆ. ಸೊ ಈಗ 5:45ಗೆ ಮನೆ ಬಿಡ್ತಾಯಿದ್ದೀವಿ. ನಾನು ನನ್ನ ಹಸ್ಬೆಂಡು, ಪಾಪು ಮಲಗಿದ್ಲು, ಅವಳನ್ನ ಅಷ್ಟು ಬೆಳಗ್ಗೆನೆ ಎಬ್ಬಿಸಿ ಹಂಗೆ ಹೆಂಗಿದ್ಲು ಹಂಗೆ ಎತ್ತಾಕ್ಕೊಂಡು ಇವಾಗ ನಾವು ಒಂದು ಒಳ್ಳೆ ಪ್ಲೇಸ್ಗೆ ಹೋಗ್ತಾಯಿದ್ದೀವಿ. ಯಾವ ಪ್ಲೇಸ್ಗೆ ಹೋಗ್ತಾಯಿದ್ದೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೀಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ. ಸೊ ಈಗ ನೋಡಿ ಔಟ್ಸೈಡು ತುಂಬ ಚೆನ್ನಾಗಿತ್ತು ಸೀನರಿ, ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಇವತ್ತು ಟಿಫನ್ ಮಾಡಿಕೊಂಡು ಇವಾಗ ನಾವು ಎಲ್ಲಿ ಹೋಗ್ತಾಯಿದ್ದೀವಿ ಅಂತಂದರೆ, ನಾನು ಹೇಳಿದ್ನಲ್ಲ ಒಂದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಇದೆ ಅಂತ. ಸೊ ನಾವು ಬಂದಿರೋದು ಕೆಂಗೇರಿ ಹತ್ರ ಇರೋಂಥ ಫೋಟೋಶೂಟ್ ಮಾಡ್ಸೋಕ್ಕೆ ಅಂತ ಇಲ್ಲಿ ಬಂದಿರೋದು. ಈ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ನಾನಿದು ಇನ್ಸ್ಟಾಗ್ರಾಮಲ್ಲಿ ನೋಡಿ ನಾನು ಕಾಂಟ್ಯಾಕ್ಟ್ ಮಾಡಿ ಬಂದಿರೋದು ಈ ಪ್ಲೇಸ್ಗೆ ಫೋಟೋಶೂಟ್ ಮಾಡಿಸೋಣ ಅಂತ. ಯಾವ ಫೋಟೋಶೂಟ್ ಅಂತ ಕೇಳ್ತೀರಾ? Maternity photoshoot. So last ಮೂಮೆಂಟಲ್ಲಿ ನನಗೆ ಮೆಟರ್ನಿಟಿ ಶೂಟ್ ಮಾಡಿಸ್ಬೇಕು ಅಂತ ಒಂದು ಐಡಿಯಾ ಬಂತು, ತುಂಬ ಆಸೆ ಆಯಿತು. ಸೊ 9 ಮಂತ್ಸ್ ಅಲ್ವಾ, ಮಾಡಿಸೋಣ, ಇನ್ನು ನಾಳೆ ದಿವಸ ನಾನು ಯಾವಾಗೇ ಮಾಡಿಸ್ಬೇಕಂದ್ರೂ ಅಂದ್ಕೊಂಡ್ರೂ ಆಗಲ್ಲ ಅಂತ ಅಂದ್ಬಿಟ್ಟು ಮೆಟರ್ನಿಟಿ ಶೂಟ್ ಮಾಡ್ಸೋಕ್ಕೆ ಸೊ ನಾವೊಂದು ರೂಮ್ ತಗೊಂಡಿದ್ವಿ. ಸೊ ಅಲ್ಲಿಗೆ ಬಂದಿದ್ದೀವಿ. ಅಂದರೆ ನಾವು ಸಪ್ರೇಟ್ ರೂಮ್ ತಗೊಂಡಲಿಲ್ಲ. ನಾವೇನಂತಂದರೆ ಅದೊಂದು ಪ್ಯಾಕೇಜ್ ಬರುತ್ತೆ. ಸೊ ಅದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಸೊ ನಾನಿಲ್ಲಿ ಗೌನ್ನ ಸೆಲೆಕ್ಟ್ ಮಾಡಿದೆ, ಒಂದೆರಡು ಗೌನ್ನ ಸೆಲೆಕ್ಟ್ ಮಾಡಿದ್ದೀನಿ. ಅದು ನನ್ನ ಹಸ್ಬೆಂಡು ಶರ್ಟ್ಗೆ ಮ್ಯಾಚ್ ಆಗೋವಂಥ ಗೌನೇ ಸೆಲೆಕ್ಟ್ ಮಾಡಿದೆ, ಇಬ್ಬರದು ಮ್ಯಾಚಿಂಗ್ ಮ್ಯಾಚಿಂಗ್ ಇರಲಿ ಅಂತ ಅಂದ್ಬಿಟ್ಟು. ಸೊ ಈಗ ನನಗೆ ಮೇಕಪ್ ಮಾಡ್ತಾಯಿದ್ದಾರೆ. ಸೊ ಇವ್ರು ಮೇಕಪ್ ಮಾಡ್ತಿದ್ದಾರಲ್ಲ, ತುಂಬ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆ ನನಗೆ ಸಿಂಪಲಾಗಿ ಮೇಕಪ್ ಬೇಕು ಅಂತ ನಾನು ಅಂದ್ಕೊಂಡೆ. ಸೊ ಸಿಂಪಲಾಗಿ ಚೆನ್ನಾಗಿ ಮಾಡ್ತಾರೆ ಮೇಕಪ್ಪು. ಸೊ ಇವಾಗ ನೋಡಿ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ. ಸೊ ಈಗ ನಾನು ಫೋಟೋಶೂಟ್ಗೆ ರೆಡಿ ಆಗ್ತಾಯಿದ್ದೀನಿ. ಕ್ಯಾಮ್ರಾಮ್ಯಾನ್ ಕೂಡ ಬಂದಿದ್ದಾರೆ, ಅವರು ಕೂಡ ವೇಟಿಂಗು. ನನ್ನ ಹಸ್ಬೆಂಡು ಪಾಪುನ ರೆಡಿ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಕಾರ್ ಹತ್ರ ಹೋಗಿದ್ದಾರೆ. ಅವಳನ್ನ ರೆಡಿ ಮಾಡಿಸ್ಕೊಂಬಂದ್ಬಿಡ್ತಾರೆ. ಸೊ ನಂದು ರೆಡಿ ಆಗೋಯ್ತು, ಇನ್ನೇನಿಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಈ ರೀತಿ ನನ್ನ ಲುಕ್ಕಿದೆ. ಈ ಮೇಕಪ್ ಲುಕ್ ಹೇಗಿದೆ, ನನ್ನ ಗೌನ್ ಹೇಗಿದೆ, ನಾನು ಹೇಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದ್ರ ಬಗ್ಗೆ ಹೆಚ್ಚಾಗಿ ಡೀಟೇಲ್ ಬೇಕು ಅಂದರೆ ಹೇಳಿ, ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ನೋಡಿ ನನ್ನ ಮಗಳು ಬಂದಿದ್ದಾಳೆ. ನೋಡಿ ಅವರಪ್ಪನೇ ಅವಳನ್ನ ರೆಡಿ ಮಾಡಿಸ್ಕೊಂಬಂದಿರೋದು, ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಸೊ ಈಗ ಫೋಟೋಶೂಟ್ ನಡೀತಾ ಇದೆ. ಸೊ ಇದು ನನಗೆ ಫಸ್ಟ್ ಟೈಮ್ ಈ ರೀತಿ ಫೋಟೋಶೂಟು ಮಾಡಿಸ್ಕೊತಿರೋದು. ಈ ಪ್ಲೇಸ್ಗೆ, ಈ ಥರ ಪ್ಲೇಸಿಗೆ ಬಂದು ಮೆಟರ್ನಿಟಿ ಫೋಟೋಶೂಟ್ ಅಂತೂ ತುಂಬ ಚೆನ್ನಾಗಾಯಿತು. ನಿಜವಾಗ್ಲೂ ನಾನು ಬೇಡ ಅಂದ್ಕೊಂಡಿದ್ರೆ ತುಂಬ ಮಿಸ್ ಆಗ್ತಾಯಿದ್ದೆ.
ಒಳ್ಳೆ ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿದೆ ಪ್ಲೇಸು. ಈ ಥೀಮ್ಸ್ ತುಂಬ ಸುಮಾರಿದ್ದಾವೆ. ಇದೆಲ್ಲ ನೋಡಿ ನನಗೆ ಖುಷಿ ಆಗೋಯಿತು. ಓಕೆ, ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಮೊದಲೇ ಗೊತ್ತಾಯಿತು ನನಗೆ. ಸೊ ಕ್ಯಾಮ್ರಾಮನ್ ಕೂಡ ಅಷ್ಟೇ, ಬ್ರದರು ತುಂಬ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಫೋಟೋಸ್ ಎಲ್ಲ ಹಿಡ್ಕೊಟ್ರು. ಸೊ ಫೋಟೋಸು ಶೇರ್ ಮಾಡ್ತೀನಿ, ಸೊ ಲಾಗ್ ಪೂರ್ತಿ ನೋಡಿ.
Smile, smile, once more. Yes. Smile. Close your eyes. Okay, relax.
ಹಾಗೆ ನಾನು ರೀಲ್ಸ್ ಮಾಡೋಣ ಅಂತ ಟ್ರೈ ಮಾಡಿದೆ, ಒಂದೆರಡು ರೀಲ್ಸ್ ಆದರೂ ಮಾಡೋಣ ಅಂತ. ಬಟ್ ಟೈಮೇ ಸಾಕಾಗಲಿಲ್ಲ. ಒಂದೆರಡು ವೀಡಿಯೋ ತೊಗೊಂಡೆ ಅಷ್ಟೇ ನಾನು. ನನಗಂತೂ ಈ ಗೌನ್ ಅಂತೂ ತುಂಬ ಇಷ್ಟ ಆಯಿತು. ನಾನು ಈ ಥರ ಗೌನೆಲ್ಲ ಹಾಕ್ಕೊಂಡೇ ಇರಲಿಲ್ಲ, ಈ ರೀತಿ ಮೇಕಪ್ ಮಾಡ್ಕೊಂಡು ಈ ಥರ ಫೋಟೋಶೂಟು ಯಾವತ್ತೂ ನಾನು ಮಾಡಿಸ್ಕೊಂಡೇ ಇರಲಿಲ್ಲ. ನನಗೊಂಥರ ಖುಷಿ ಆಗೋಯಿತು. ಈ ಪ್ಲೇಸಿಗೆ ಬಂದು ಮೆಟರ್ನಿಟಿ ಶೂಟ್ ಮಾಡಿಸಿದ್ದು ತುಂಬಾ ಖುಷಿ ಆಯಿತು. ಇದೊಂಥರ ಎಲ್ಲ ಮೆಮೊರಿ ಅಲ್ವಾ ಫ್ರೆಂಡ್ಸ್. ನಾಳೆ ದಿವಸ ನಮಗೆ ದುಡ್ಡು, ನಮ್ಮ ಹತ್ರ ದುಡ್ಡಿರುತ್ತೋ ಇರಲ್ವೋ ಏನೋ, ಬಟ್ ಇವಾಗ ಅಟ್ ಮೊಮೆಂಟ್, ಈ ಮೊಮೆಂಟಲ್ಲಿ ನಾವು ಖುಷಿಯಾಗಿರಬೇಕು. ಸೊ ನಾನು ಖುಷಿಯಾಗಿರೋಕ್ಕೆ, ನನ್ನ ಹೊಟ್ಟೆಲಿರೋ ಮಗು, ಆ ಮಗುನ ಖುಷಿಯಾಗಿರ್ಸೋಕ್ಕೆ ಸೊ ನಾನು ಏನು ಬೇಕೋ ಎಲ್ಲದಕ್ಕೂ ಟ್ರೈ ಮಾಡ್ತೀನಿ. ನನಗಂತೂ ಈ ಮೆಟರ್ನಿಟಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಐಡಿಯಾ ಬಂದಾಗ ನನ್ನ ಹಸ್ಬೆಂಡ್ ಒಪ್ಕೊತಾರಾ ಇಲ್ವಾ ಅನ್ನೋದು ತುಂಬಾ ಡೌಟಿತ್ತು. ಬೇಡ ಖರ್ಚಾಗುತ್ತೆ ಅಂತ ಹೇಳ್ತಾರೋ ಏನೋ ಅಂತೆಲ್ಲ ಅಂತ ಅನ್ನಿಸ್ತು. ಬಟ್ ಕೊನೆಗೂ ಶೇರ್ ಮಾಡಿಕೊಂಡೆ ನನ್ನ ಹಸ್ಬೆಂಡ್ಗೆ. ನನ್ನ ಖುಷಿನೇ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಮತ್ತೆ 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 ನಾವು ಈ ಥರ ಮೆಟರ್ನಿಟಿ ಶೂಟ್ಸ್ ಎಲ್ಲ ಮಾಡ್ಸೋಕ್ಕಾಗಲ್ವಲ್ಲ. ಸೊ ಆಯಿತು ಹೋಗೋಣ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡಿದ್ರು, ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರು. ಸೊ ಅದರಿಂದ ನನಗೆ ಇವತ್ತು ಈ ರೀತಿ ನಾನು ಖುಷಿಯಾಗಿದ್ದೀನಿ. ಸೊ ಅವ್ರಿಗೂ ಖುಷಿ ಆಯಿತು ಫೋಟೋಶೂಟೆಲ್ಲ. ನನ್ನ ಮಗಳಿಗಂತೂ ಅವಳಿಗೆ ಈ ಪ್ಲೇಸ್ ಬಂದಿದ್ದು ಫುಲ್ಲು ಓಡಾಡಬೇಕು, ಚೆನ್ನಾಗಿ ಆಡ್ಕೊಂಡಿದ್ಲು ಅವಳಂತೂ.
ಹಿಂಗೆ ಹಿಂಗೆ ಹೋಗ್ಲಾ?
ಬಾ ಅಮ್ಮ, ಅಮ್ಮ ಬಾ, ಬಾ ಅಮ್ಮ.
ಹಿಂಗೆ ನೋಡು, ಒಂದ್ಸಲಿ ತಿರುಗ್ರಿ ಹೇಳು.
ಹಾಗೆ ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕಂದ್ರೆ ಈ ಮೆಟರ್ನಿಟಿ ಶೂಟ್ಸ್ ಎಲ್ಲ 7 ಮಂತ್ಸಲ್ಲಿ ಮಾಡೋದು ಬೆಸ್ಟು ಅನಿಸುತ್ತೆ. ಯಾಕಂದರೆ ನನಗೆ 9 ಮಂತ್ಸ್ ಲಾಸ್ಟ್ 9 ಮಂತ್ಸ್ ಇವಾಗ 9 ಮಂತು ನನಗೆ ಇವಾಗ ಮಾಡಬೇಕು ಮೆಟರ್ನಿಟಿ ಶೂಟ್ ಮಾಡಿಸೋಣ ಅಂತ ಅನ್ನಿಸ್ತು. ನಾನು 7th ಮಂತಲ್ಲೇ ಮಾಡಿಸಿದ್ರೆ ಚೆನ್ನಾಗಿರೋದು. ಬಟ್ ಅವಾಗ ನಾನು ಸ್ಕೂಲ್ಗೆ ಜಾಬ್ಗೆ ಹೋಗ್ತಾಯಿದ್ದೆ, ಆಗ್ತಾಯಿರಲಿಲ್ಲ ಬಿಡಿ. ಹಾಗೆ 7 ಮಂತಲ್ಲಿ ಜಾಸ್ತಿ ಟ್ರಾವೆಲು ಮಾಡಬಾರ್ದು ಅಂತ ಅಂದ್ಬಿಟ್ಟು ಮಾಡಿಸಿಲ್ಲ. 9 ಮಂತ್ಸಲ್ಲಿ ನಾನು ಮೆಟರ್ನಿಟಿ ಫೋಟೋಶೂಟ್ ಮಾಡಿಸಿದ್ದು. ಫೋಟೋಸ್ ಎಲ್ಲ ಈ ಥರ ಇದ್ದಾವೆ ನೋಡಿ, ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಫ್ರೆಂಡ್ಸ್, ಇನ್ನೊಂದು ಏನಾಯಿತು ಅಂತಂದರೆ, 9 ಮಂತ್ ಅಲ್ವಾ, ತುಂಬ ಸುಸ್ತಾಗೋದೆ ನಾನಂತೂ. ನನಗಂತೂ ಒಂದು ಟೈಮ್ಗಂತೂ ಫುಲ್ಲು ಗಿಡ್ಡಿನೆಸ್ ಬಂತು. ನಾನು ಹಂಗೆ ತಲೆ ಸುತ್ತ ಬಿದ್ದೋಗ್ತೀನೇನೋ ಅಂತ ಅನಿಸ್ಬಿಡ್ತು. ತಕ್ಷಣ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಆಗ್ತಾಯಿಲ್ಲ, ಬಿದ್ದೋಗ್ತಿದ್ದೀನೇನೋ ಅನಿಸ್ತಾ ಇದೆ ಅಂತ ಹೇಳಿದ ತಕ್ಷಣ ನನ್ನ ಹಸ್ಬೆಂಡು ಜ್ಯೂಸ್ ತಂದು ಕೊಟ್ಟರು. ಜ್ಯೂಸ್ ಕುಡ್ದಾದ್ಮೇಲೆ ಸರಿ ಹೋಯ್ತೆ. ಮತ್ತೆ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಸೆಕೆಂಡ್ ಲುಕ್ ಬೇರೆ ಇತ್ತು, ಅದಕ್ಕೆ ಬೇರೆ ರೆಡಿ ಆಗಿಬಿಟ್ಟು ಮತ್ತು ಫೋಟೋಶೂಟು ಸ್ವಲ್ಪ ಬ್ರೇಕ್ ತೊಗೊಂಡೇ ಮಾಡಿಸಿದ್ದು. ಅಂದರೆ ಈ 9 ಮಂತ್ಸಲ್ಲಿ ಆಗಲ್ಲ. ಸೊ ಯಾರೇ ಮೆಟರ್ನಿಟಿ ಶೂಟು ಪ್ಲ್ಯಾನ್ ಮಾಡೋರು 7 ಮಂತ್ಸಲ್ಲೇ ಮಾಡಿ, ಅದು ಬೆಟರು ಅಂತ ಅನಿಸುತ್ತೆ. ಸೊ ಫೋಟೋಸ್ ಎಲ್ಲ ಹೇಗೆ ಬಂದಿದೆ ನೋಡಿ, ನನ್ನ ಮಗಳ ಜೊತೆ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಎಲ್ಲ ಫೋಟೋಶೂಟ್ ಆಯಿತು. ಅಬ್ಬಬ್ಬ ಯಾವಾಗ ಮುಗಿಯುತ್ತೆ ಅಂತ ಅನಿಸ್ಬಿಟ್ಟಿತ್ತು, ಹಾಗಾಗೋಗ್ಬಿಟ್ಟಿತ್ತು. ಫಸ್ಟು ಗೌನ್ನ ಚೇಂಜ್ ಮಾಡಿಬಿಡೋಣ ಅನಿಸ್ಬಿಡ್ತು, ಅದು ಹೆವಿ ಡ್ರೆಸ್ ಹಾಕ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಈಗ ಇಲ್ಲೇ ಬಂದು ನಾವು ಲಂಚ್ ಕೂಡ ಮಾಡಿದ್ವಿ, ಫ್ರೈಡ್ ರೈಸ್ ತಿಂದ್ವಿ. ಪಾಪು ತಿನ್ನಲಿಲ್ಲ ಅವಳು ರೈಸ್ ಏನು, ಅವಳಿಗೆ ಚಿಪ್ಸು ಬಿಸ್ಕೆಟು ಇದೇ ಆಗೋಯ್ತು. ಬಾದಾಮಿ ಹಾಲು ಕುಡ್ಕೊಂಡು ಇದ್ಬಿಟ್ಲು. ಸೊ ಆಮೇಲೆ ಅವಳಿಗೆ ಊಟ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಫುಲ್ಲು ಡಲ್ ಆಗಿಬಿಟ್ಟೆ ನಾನಂತೂ, ನನಗೂ ನನ್ನ ಮಗಳಿಗಿಬ್ಬರಿಗೂ ಸುಸ್ತಾಗೋಗ್ಬಿಟ್ಟಿದೆ. ಸೊ ಈಗ ನಾವು ಇಲ್ಲಿಂದ ಬಿಡ್ತಾಯಿದ್ದೀವಿ. ಸೊ ಇದು ಕೆಂಗೇರಿಯಲ್ಲಿ ಇದ್ದಿದ್ದು ಫೋಟೋಶೂಟ್ಗೆ ನಾವು ಹೋಗಿದ್ದು. ಅದ್ರ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಹೇಳಿ, ನಾನು ಶೇರ್ ಮಾಡ್ಕೊತೀನಿ. ಹಾಗೆ ಹೊಸಕೋಟೆ ಹತ್ರ ಇರೋಂಥ ಓರಿಯನ್ ಮಾಲ್ಗೆ ಬಂದಿದ್ವಿ. ಸೊ ಇಲ್ಲಿ ಟ್ರೈನ್ ಇದೆ, ಪಾಪುಗೆ ಟ್ರೈನಲ್ಲಿ ಕೂರಿಸಿ ಅವಳನ್ನ ಖುಷಿ ಪಡಿಸ್ಬೇಕು ಅಂತ ತುಂಬ ದಿವಸದಿಂದ ಪ್ಲ್ಯಾನ್ ಇತ್ತು ನನಗೆ. ಸೊ ಅವಳಿಗೋಸ್ಕರನೇ ಮಾಲಿಗೆ ಬಂದು ಸೊ ಟ್ರೈನಲ್ಲೇ ಅವಳನ್ನ ಕೂರಿಸಿ, ಅವಳು ಒಬ್ಬಳೇ ಕುತ್ಕೊಳ್ಳಲ್ಲ, ಸೊ ನಾನು ಕುತ್ಕೊಂಡು ಅವಳ ಜೊತೆ ನೋಡಿ ನಾನು ಒಂದು 3 ರೌಂಡ್ ಹಾಕಿದ್ವಿ. ಸೊ ಫಸ್ಟು ಇದಕ್ಕೆ 300 ಆಯಿತು. 300 ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಶಾಕ್ ಆದರು. ಬಟ್ ಅದ್ರ ತಕ್ಕಂತೆ ಒಂದು 4-5 ರೌಂಡ್ ಓಡಿಸಿದ್ರು ಟ್ರೈನಲ್ಲಿ. ಸೊ ನನ್ನ ಮಗಳಂತೂ ಖುಷಿ, ಅವಳ ಹ್ಯಾಪಿನೆಸ್ ಮುಂದೆ ಈ ದುಡ್ಡು ಗಿಡ್ಡು ಅವೆಲ್ಲ ಏನೂ ಇಲ್ಲ ಅಂತ ಅನಿಸ್ತು. ಸೊ ಇದೆಲ್ಲ ಮೆಮೊರಿ ಫ್ರೆಂಡ್ಸ್. ಸೊ ನಾವು ಖುಷಿಯಾಗಿರ್ಬೇಕು ಆ ಟೈಮ್ಗೆ, ದುಡ್ಡು ಖರ್ಚಾಗುತ್ತೆ ಅಂತ ನಾವು ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ಮತ್ತೆ ಸಂಪಾದನೆ ಮಾಡ್ಬೋದು, ದುಡ್ಡು ಬರುತ್ತೆ ನಾಳೆ ದಿವಸ. ಸೊ ನಾವು ಖುಷಿಯಾಗಿ ಜೀವನ ಮಾಡೋದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಸೊ ದುಡ್ಡೆಲ್ಲ ಕೂಡಿಕ್ಕಿ ಆಮೇಲೆ ಕೊನೆಗೆ ಅವ್ರು ಯಾರಿಗೋ ಹೋಗಿ ಆಮೇಲೆ ಜೀವನದಲ್ಲಿ ನೋವು ತಿಂದಿರೋರು ಕೂಡ ನಾನು ನೋಡಿದ್ದೀನಿ. ಸೊ ಆ ಥರ ಬೇಡ, ಕಷ್ಟಪಟ್ಟು ದುಡಿಯೋಣ, ಖುಷಿಯಿಂದ ಇರೋಣ ಅಂತ ನಂಗೆ ಅನ್ಸುತ್ತೆ. ನನ್ನ ಮಗಳಿಗೆ ಆಯ್ ಮಾಡು ಅಂತ ಹೇಳ್ತಾ ಇದ್ದರೆ ಅವಳು ಸುತ್ತೂರ ನೋಡ್ಕೊಂಡಿದ್ದಾಳೆ. ಸೊ ನೋಡಿ ಫೋಟೋಸ್ ತೊಗೊಳ್ಳೋಣ ಬಾ ಅಂತಂದರೆ ಅಲ್ಲೋಗಬೇಕು ಇಲ್ಲೋಗಬೇಕು ಸುತ್ತ. ನನ್ನ ಮಗಳು ಫಸ್ಟ್ ಟೈಮ್ ಬಂದಿರೋದು ಮಾಲ್ಗೆ. ಸೊ ತುಂಬ ದಿವಸದಿಂದ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ, ಮಾಲ್ಗೆ ಹೋಗೋಣ ಹೋಗೋಣ, ಪಾಪನ ಕರ್ಕೊಂಡು ಹೋಗೋಣ ಅಂತ. ಇದೆಲ್ಲ ಹೊಸ್ದು ನನ್ನ ಮಗಳಿಗೆ, ನೋಡಿ ಖುಷಿ ಆಗೋದ್ಲು. ಸೊ ನಾವು ಇಲ್ಲಿ ಏನು ಪರ್ಚೇಸ್ ಮಾಡಲಿಲ್ಲ, ಜಾಸ್ತಿ ಹೊತ್ತು ಇರಲಿಲ್ಲ, ಯಾಕಂದರೆ ಮತ್ತೆ ಮನೆಗೆ ರಿಟರ್ನ್ ಬರಬೇಕಲ್ವ. ಸೊ ಅದಕ್ಕೆ ನಾವು ಮಾಲಿಂದ ಬೇಗ ಬಂದುಬಿಟ್ವಿ. ಹಾಗೆ ಇಲ್ಲಿ ಪಾಪುಗೆ ಆಟ ಆಡೋಕ್ಕೆ ಆಟಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಜಾರಬಂಡಿ ಎಲ್ಲ ಇತ್ತು. ಸೊ ಇಲ್ಲೆಲ್ಲ ಆಡು ಅಂದರೆ ಆಡ್ತಾನೇ ಇಲ್ಲ ನನ್ನ ಮಗಳು, ತುಂಬ ಭಯ ಪಡ್ತಾಯಿದ್ಲು. ಆಮೇಲೆ ಬೇರೆ ಮಕ್ಕಳೆಲ್ಲ ಬಂದರು, ಅವರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಇವಳು ಮಾತ್ರ ಇಲ್ಲೇ ಇರ್ತಾಯಿದ್ಲು. ನೋಡಿ, ನಾನು ವೀಡಿಯೋ ಹಾಕ್ತೀನಿ.
ಬಾಯಿಲ್ಲ, ಅವ್ರ ಕಾಲ್ ತಗಲ್ತೈತೆ, ಅಲ್ಲಿ ನಿಂತ್ಕೊಂಬೇಡ. ಬಂದ ಮೇಲೆ ಬಂದ್ಬಿಡ್ಬೇಕು, ಮಕ್ಕಳು ಕೊಡಿತೈತೆ ಅದು ಕಾಲು ಅವ್ರು ಜಾರ್ದವಾಗ.
ಬಾ ಬಾ ಬಾ. ಅವಳಲ್ಲಿ
ಪರ್ಸೆಗಳಲ್ಲಿ ಎಲ್ಲ ಆಡಿಸ್ಬೇಕು.
ಇಲ್ಲಿ ಬಾಮ, ಜಾರ್ ಬಾಮ ಇಲ್ಲಿ.
ಇಲ್ಲ, ಅದು ಅಭ್ಯಾಸ ಇಲ್ಲ ಅದಕ್ಕೆ.
ಆಗುತ್ತೆ ಅವಾಗ.
ಜಾರ್ ಬಾ, ಅಕ್ಕ ಜೊತೆ ಜಾರ್ಕೊಂಡ್ ಬಂದ್ಬಿಡು ಬಾ, ಎದ್ದೋಳು
ಕುತ್ಕೋ ಕುತ್ಕೋ, ಕುಳ್ಸು ಕುಳ್ಸು ಚಿನ್ನ, ಏಯ್ ಕುಳ್ಸು, ಜಾರ್ಸು ಚಿನ್ನ, ಪುಷ್ ಮಾಡು ಅಲ್ಲಿ ಹಿಂದೆಯಿಂದ, ನಿಧಾನ ನಿಧಾನವಾಗಿ ಜಾರು.
ಬಾ. ಭಯ ಹುಡುಗಿ, ಭಯ ಬಿಡಿ. ಒಂದ್ಸರಿ ಎರಡ್ ಸರಿ ಮಾಡ್ಬಿಟ್ರೆ ಅವಳು ಅಭ್ಯಾಸ ಆಗ್ಬಿಡುತ್ತೆ ಅವಳು. ಅಲ್ಲೇ ಸೆಟ್ಲ್ ಆಗ್ಬಿಟ್ಟವಳು. ಹೆಂಗಮ್ಮ ಇಷ್ಟೊಂದು ಭಯ ಪಟ್ರೆ ನೀನು? ಬಂದ್ಬಿಡು, ಜಾರ್ಬಿಡು, ಅಕ್ಕ ಜೊತೆ ಜಾರ್ಬಿಡು. ಮನೇಲಿ ಜಾರ ಬಂಡಿದ್ಯಲ್ವಾ?
ಚೆನ್ನಾ ನಿನ್ ಬಾ, ಚೆನ್ನಾ ನಿನ್ ಬಾ, ಕಾಲು ಹಿಡ್ಕೊಂಡು ಎಳ್ಕೊಂಡ್ ಬಂದ್ಬಿಡು ಚಿನ್ನು.
ನಾನ್ ಬರಕ್ಕಾಗಲ್ಲ, ಜಾರ್ಬಿಡು.
ಸೊ ನನ್ನ ಮಗಳಂತೂ ತುಂಬಾ ಭಯ ಪಡ್ತಾಯಿದ್ಲು, ಹತ್ತಕ್ಕೆ ಭಯ ಪಡ್ತಾಯಿದ್ಲು. ಹೆಂಗೋ ಕಷ್ಟಪಟ್ಟು ಅವಳನ್ನ ಹತ್ಸಿದೆ, ಅಲ್ಲಿಂದ ಜಾರಕ್ಕೆ ಭಯ ಪಡ್ತಾಯಿದ್ದಾಳೆ. ಅಮ್ಮ ನೀನು ಬಾ ಬಾ ಅಂತಿದ್ದಾಳೆ. ನಾವಲ್ಲಿ ಹೋಗಿ ಕರ್ಕೊಂಬರೋಕ್ಕಾಗಲ್ಲ, ಮಕ್ಕಳ ಜೊತೆ ಜಾರೋದು. ಚಿಕ್ಕ ಮಗು ಜಾರ್ತಾ ಇತ್ತು, ಅವಳಿಗಿಂತ ಚಿಕ್ಕವರು. ಇವಳು ಯಾಕೆ ಇಷ್ಟು ಭಯ ಪಡ್ತಾಯಿದ್ಲು? ಸೊ ಸ್ವಲ್ಪ ಭಯ ಪಡೋದು ಜಾಸ್ತಿ ಆಗಿದೆ ನಿಜವಾಗ್ಲೂ. ಈ ರೀತಿ ಭಯ ಪಟ್ಟರೆ ಮಕ್ಕಳು ಹೆಂಗೆ ಮುಂದಕ್ಕೆ ಅಲ್ವಾ? ಸೊ ನಾನು ಏನಾದರೂ ಅವಳಿಗೆ ಧೈರ್ಯ ಬರೋಂಥದ್ದು ಏನಾದರೂ ಮಾಡಿಸ್ಬೇಕು. ಅವಳಿಗೆ ಇಂಥ ಕಡೆ ಆಟ ಆಡ್ಸೋಕ್ಕೆಲ್ಲ ಬಿಟ್ಟು ಅಭ್ಯಾಸ ಮಾಡಿಸ್ಬೇಕಿತ್ತೇನೋ ಅನಿಸುತ್ತೆ. ನಾನು ಸ್ಕೂಲು ಅದು ಇದು ಅಂತ ಬ್ಯುಸಿ ಆಗಿಬಿಟ್ಟೆ. ಆಡ್ತಾಯಿದ್ಲು, ಮನೇಲಿ ಜಾರೋ ಬಂಡಿ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಜಾರ್ಕೊಂಡು ಆಡ್ಕೊಂಡಿದ್ಲು. ಇಲ್ಲಿ ಯಾಕೋ ಇಷ್ಟೊಂದು ಭಯ ಪಡ್ತಾಯಿದ್ಲು, ಏನು ಆ ಟೈಮ್ಗೆ ಗೊತ್ತಿಲ್ಲ. ಚೆನ್ನಾಗಿ ಆಟ ಆಡ್ತಾಳೇನೋ ಅಂತ ಬಿಟ್ವಿ, ನೋಡಿದ್ರೆ ಬರೀ ಭಯ ಪಡೋದು, ಅಳೋದು ಇದೇ ಆಗೋಯ್ತು. ಎಷ್ಟು ಟ್ರೈ ಮಾಡಿದ್ವಿ ಗೊತ್ತಾ ಅವಳನ್ನ, ಬಾ ಜಾರ್ಬಿಡು, ಒಂದ್ಸರಿ ಜಾರ್ಬಿಡು ಬಾ ಹೋಗ್ಬಿಡೋಣ ಅಂತ ಎಷ್ಟೇ ಹೇಳಿದ್ರು ಕೇಳಿಲ್ಲ. ತುಂಬ ಭಯ ಪಡ್ತಾಯಿದ್ದಾಳೆ ಅವಳು. ಸೊ ಆಮೇಲೆ ಅಷ್ಟೇ, ಹೆಂಗೋ ಹಾಗೆ ಅವರೇ ಕೂರಿಸ್ಕೊಂಡು ಜಾರಿಸ್ಕೊಂಡು ಕರ್ಕೊಂಬಂದ್ಬಿಟ್ರು ಅವಳನ್ನ. ನಿಜವಾಗ್ಲೂ ನನಗೂ ಸಖತ್ ಬೇಜಾರಾಗೋಯ್ತು, ಯಾಕೆ ಇಷ್ಟು ಭಯ ಪಡ್ತಾಯಿದ್ದಾಳೆ ಅಂತ ಅಂದ್ಬಿಟ್ಟು.
ಇನ್ನೇನು ಮಾಡೋಕ್ಕಾಗಲ್ಲ, ಖುಷಿ ಪಡ್ತಾಳೇನೋ ಅಂತ ಅಂದ್ಕೊಂಡ್ರೆ ನೋಡಿದ್ರೆ ಭಯಪಟ್ಲು. ಆಮೇಲೆ ಅಲ್ಲಿಂದ ಕರ್ಕೊಂಡು ಬಂದಾದಮೇಲೆ ಅವಾಗ ಮತ್ತೆ ನಾನು ಆಟ ಆಡಬೇಕು ಅಂತ ಅಂದ್ಬಿಟ್ಟು ತುಂಬ ಆಟ ಮಾಡಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅವ್ರ ಮೈಂಡ್ಸೆಟ್ಟು. ಅವಳಿಗೂ ತುಂಬ ಚೆನ್ನಾಗಿ ಆಟ ಆಡಬೇಕು ಅಂತ ಖುಷಿ ಇತ್ತು, ಬಟ್ ಅವಳಿಗೆ ಯಾಕೋ ಭಯ ಪಟ್ಕೊಂಡು ಆಗಲಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯನ ನನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.